ಮಾಜಿ ಅಂಗವಿಕಲ ಸೈನಿಕನ ತಾಯಿಯ ಮರಣ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ ಮಾಜಿ ಅಂಗವಿಕಲ ಸೈನಿಕರಾದ ಶಿವಾನಂದ ರೆಡ್ಡಿ ಅವರ ತಾಯಿ ಕಳೆದ ಅಕ್ಟೋಬರ್ ಇಪ್ಪತ್ತಾರರಂದು ಮರಣ ಹೊಂದಿದರು. ನಂತರ ಶಿವಾನಂದ ರೆಡ್ಡಿ ಅವರು ನವೆಂಬರ್ ಹದಿನಾರರಂದು ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತನ್ನ ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮನವಿ ಮಾಡಿದರು. ಆದರೆ ಪಂಚಾಯಿತಿ ಕಾರ್ಯದರ್ಶಿ ವಿನಾಕಾರಣ ಹೆಚ್ಚಿನ ದಾಖಲೆಗಳು ಬೇಕು ಅಂತ ಕಚೇರಿಗೆ ಅಲೆಸುತ್ತಿದ್ದಾರೆ. ಜೊತೆಗೆ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ತಾಲೂಕು ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದ ಶಿವಾನಂದ ರೆಡ್ಡಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಇಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಕೂಡಲೇ ಮರಣ ಪ್ರಮಾಣ ಪತ್ರ ಕೊಡಿಸಿ ಅಂತ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಮಾಜಿ ಸೈನಿಕನಿಗೆ ಈ ಪರಿಸ್ಥಿತಿಯಾದರೆ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಕ್ಕುರ್ಪೇಟೆ ಪಂಚಾಯಿತಿ, ಗ್ರಾಮ ಪಂಚಾಯತಿ. ನಮ್ಮ ತಾಯಿಯವರು ಅಕ್ಟೋಬರ್ ಇಪ್ಪತ್ತಾರು ತೀರ್ಕೊಂಡ್ರು. ಆಮೇಲೆ ನಮ್ಮ ತಾಯಿಯವ್ರದ್ದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ಹದಿನಾರಕ್ಕೆ ನಾನು ತಾಲೂಕು ಗ್ರಾಮ ಪಂಚಾಯತಿ ಉಕ್ಕುರ್ಪೇಟೆಗೆ ಭೇಟಿ ಕೊಟ್ಟೆ. ನಮ್ಮ ತಾಯಿಯವರು ಮರಣ ಪ್ರಮಾಣ ಪತ್ರ ಬೇಕು ಅಂತ. ಇಪ್ಪತ್ತೊಂದವರೆಗೂ ಅದೆತ್ಕೊಂಬ ಇದೆತ್ಕೊಂಬ ಅದು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಇನ್ನಾಕ ಹೋದ್ರೆ ಸಿಗಲ್ಲ, ಟೈಮ್ ಸಿಗಲ್ಲ. ಆಮೇಲೆ ಇಪ್ಪತ್ತೊಂದಕ್ಕೆ ಅರ್ಜಿ ತಗೊಂಡ್ರು. ಇಪ್ಪತ್ತೊಂದು ಅರ್ಜಿ ತಗೊಂಡು ಇಪ್ಪತ್ತು ಎಂಟರಂದು ನಮ್ ಟೈಮ್ ಲಿಮಿಟ್ ದಾಟೋಗಿದೆ ಅಂತ ಹೇಳ್ಬಿಟ್ಟು ಫೈಲ್ ವಾಪಸ್ ಕೊಟ್ಟಿದ್ದಾರೆ. ಮರಣ ಪ್ರಮಾಣ ಪತ್ರ ಕೊಡದೆ, ಹಿಂಬರಹನು ಕೊಡದೆ, ಸ್ಟಾರ್ಟಿಂಗ್ ಅಲ್ಲೇ ಮೊದಲು ಹೋದ ದಿನಾನೇ ಸೆಕ್ರೆಟರಿ ಹೇಳ್ತಾರೆ, ಇದು ಚಿಕ್ಕಬಳ್ಳಾಪುರಕ್ಕೆ ಎಲ್ಲ ಹೋಗ್ಬೇಕಾಗುತ್ತೆ, ನೀವು ಏನೋ ನೋಡ್ಕೋಬೇಕು ಅಂತ ಹೇಳಿದ್ರು. ನಿಮ್ಮ ಕ ನಿಮ್ ಕಚೇರಿಯಲ್ಲಿ ಆಗೋ ಕೆಲಸಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ನಾನು ಪ್ರಶ್ನೆ ಮಾಡಿದೆ. ಅಂದ್ರೆ ಇದು ಚಿಕ್ಕಬಳ್ಳಾಪುರ ಹೋಗ್ಬೇಕು ಅಂತ ಈ ಒಂದು ದೂರ್ ಮೇಲೆ ಅವರು ಲಂಚ ಲಂಚದ ಬೇಡಿಕೆ ಅದು. ಆ ಲಂಚ ನಾನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ನಂದು ಪೆಂಡಿಂಗ್ ಇಟ್ಟು ವಾಪಸ್ ಫೈಲ್ ವಾಪಸ್ ಕೊಟ್ಟಿದ್ದಾರೆ.
ಎಷ್ಟು ಡಿಮ್ಯಾಂಡ್ ಮಾಡಿ?
ಡಿಮ್ಯಾಂಡ್ ಇಲ್ಲ, ಚಿಕ್ಕಬಳ್ಳಾಪುರ ಹೋಗಿ ಬರ್ಬೇಕು. ಇಲ್ಲಾಗೋ ಪಂಚಾಯಿತಿ ಆಫೀಸಲ್ಲಿ ಆಗುವಂತ ಕೆಲಸಕ್ಕೆ ಚಿಕ್ಕಬಳ್ಳಾಪುರ ಏನಕ್ಕೆ ಹೋಗ್ಬೇಕು ಸ್ವಾಮಿ ಅಂತ ನಾನು ಪ್ರಶ್ನೆ ಮಾಡಿದೆ. ಅಷ್ಟೊತ್ತಿಗೆ ಪಿ ಡಿ ಒ ಶಿವಣ್ಣ ಅವ್ರು ಬಂದ್ರು. ಬಂದು ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ, ನಾ ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಅಲ್ಲಿ ಕುಂಡ್ರಿಸ್ಬಿಟ್ಟು ನಾನು ಫೈಲ್ ತಗೊಂಡು ಕಳಿಸ್ಕೊಟ್ರು. ಶಿವಣ್ಣ ಅವರು ಇವತ್ತೇ ಮಾಡಪ್ಪ ಅಂತ ಹೇಳ ಹೇಳಿದ್ರು, ಕೆಲಸ ಮಾಡಿಲ್ಲ.
Venkatachalapathi, Amogh TV, Chintamani.